ಮನೆಯಿಂದ ಹೊರ ಹೋಗಿದ್ದ ಆ ಯುವಕನನ್ನ ರಾತ್ರೋರಾತ್ರಿ ಕಿಡ್ನಾಪ್ ಮಾಡಲಾಗಿತ್ತು. ರಾತ್ರಿ ಕಳೆದು ಬೆಳಗಾಗ್ತಿದ್ದಂತೆ ಆ ಯುವಕ ಮಂಗಳಮುಖಿಯಾಗಿ ಬದಲಾಗಿದ್ದ. ಮಂಗಳಮುಖಿಯರ ವಿರುದ್ಧ ಪೋಷಕರು ಕೇಸ್ ದಾಖಲಿಸುತ್ತಿದ್ದಂತೆ ಯುವಕನನ್ನ ರಕ್ಷಣೆ ಮಾಡಲಾಗಿದೆ.
ಯುವಕನ ಕಿಡ್ನಾಪ್, ಮಂಗಳಮುಖಿಯಾಗಿ ಕನ್ವರ್ಟ್. Madurai ನಲ್ಲಿದ್ದ ಇಪ್ಪತ್ತೈದು ವರ್ಷದ ಯುವಕನ ರಕ್ಷಣೆ. ಎಲ್ಲರಂತೆ ಓಡಾಡಿಕೊಂಡಿದ್ದ, ಎಲ್ಲರೊಂದಿಗೆ ಬೆರೆತಿದ್ದ ಡಿಜೆಹಳ್ಳಿಯ ಇದೇ ಯುವಕನನ್ನ ಕಳೆದ ಶುಕ್ರವಾರ ರಾತ್ರಿ ಕಿಡ್ನಾಪ್ ಮಾಡಲಾಗಿತ್ತು. ಯುವಕನನ್ನ ಅಪಹರಿಸಿದ ಮಂಗಳಮುಖಿಯರು Tamil Nadu ಇನ Madurai ಗೆ ಕರೆದುಕೊಂಡು ಹೋಗಿದ್ರಂತೆ. ಅಲ್ಲೇ ಯುವಕನನ್ನ ಮಂಗಳಮುಖಿಯನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಈ ಬಗ್ಗೆ ಗೊತ್ತಾಗ್ತಿದ್ದಂತೆ ಶಾಕ್ ಆದ ಪೋಷಕರು D.J Halli ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ರು. ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸಿ ತನಿಖೆ ನಡೆಸಿದ್ದ D.J Halli ಪೊಲೀಸರು ಮಂಗಳಮುಖಿಯರ ಮೊಬೈಲ್ ಪರಿಶೀಲನೆ ಮಾಡ್ತಿದ್ದಂತೆ ಅದರಲ್ಲಿ ಯುವಕನ ಫೋಟೋ ಇರೋದು ಗೊತ್ತಾಗಿದೆ. ಅದರಲ್ಲೂ ಸ್ತ್ರೀ ವೇಷದಲ್ಲಿ ಯುವಕ ಇರೋದನ್ನ ನೋಡಿ ತಬ್ಬಿಬ್ಬಾಗಿದ್ದಾರೆ. ಬಳಿಕ ಪೊಲೀಸರು ಗ್ರಿಲ್ ಮಾಡ್ತಿದ್ದಂತೆ ಯುವಕನನ್ನ Madurai ನಲ್ಲಿ ಇರಿಸಿರೋದಾಗಿ ಆರೋಪಿಗಳು ಬಾಯ್ಬಿಟ್ಟಿದ್ರಂತೆ. ಹೀಗಾಗಿ Madurai ಗೆ ತೆರಳಿದ ಪೊಲೀಸರು ಯುವಕನನ್ನ ರಕ್ಷಿಸಿ ಕರೆತಂದಿದ್ದಾರೆ.
ನಮ್ಮ ಮಗ ಶುಕ್ರವಾರ ಮಧ್ಯಾಹ್ನ ನಮಾಜ್ ಆದಮೇಲೆ ಮೂರು ಗಂಟೆ ಮೇಲೆ ಕಾಣೆಯಾಗಿದ್ದಾನೆ ಅಂತ. ಹೌದಾ ಅಂತ ನಾವು ಕಾಣೆಯಾಗಿದ್ದಾನೆ ಅಂತ ಇಲ್ಲಿ D.J Halli ಸ್ಟೇಷನ್ಗೆ ಏಳು ಗಂಟೆಗೆ ಬಂದ್ರಿ ನಾವು ಎಫ್ ಕಂಪ್ಲೇಂಟ್ ಮಾಡೋದಕ್ಕೆ. ಆಮೇಲೆ ಅಷ್ಟರಲ್ಲಿ ಅವರ ಅಣ್ಣ ಅವ್ರು ಫೋನ್ ಮಾಡಿದ್ರು, ಇಲ್ಲಿ ಗೊತ್ತಾಗಿದೆ ಇಲ್ಲಿ ಮಂಗಳಮುಖಿಯವರು ಕರ್ಕೊಂಡೋಗಿ ಆ ಮಗುವಿಗೆ ಇಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಎಲ್ಲಿ ಅಂದರೆ ಯಲಹಂಕ ನ್ಯೂ ಟೌನಲ್ಲಿ. ಆಯಿತು, ನಾವು ಹೇಳಿದ್ರಿ ಇಲ್ಲಿ ಪೊಲೀಸರಿಗೆ, ಸರ್ ಈ ಥರ ಇದೆ ಅಂತ ಅಂತ ಹೇಳಿದ್ದಕ್ಕೆ, ಆಯಿತು ನೀವು ಅಲ್ಲಿ ಹೆಂಗೋ ಗೊತ್ತಾಗಿದೆಯಲ್ಲ ಅಲ್ಲಿದೆ ಅಂತ, ನೀವು ಅಲ್ಲಿ ಹೋಗ್ಬಿಟ್ಟು ಒನ್ ಒನ್ ಟು ಕಾಲ್ ಮಾಡಿಕೊಂಡು ಇದು ಮಾಡಿ ಅಂದರು.
ಸದ್ಯ ಯುವಕನನ್ನ ಅಂಬೇಡ್ಕರ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಹಾಗೆ ಆತನಿಗೆ ಆಪರೇಷನ್ ಮಾಡಿಸಲಾಗಿದೆಯಾ ಅನ್ನೋ ಬಗ್ಗೆ ಮೆಡಿಕಲ್ ಟೆಸ್ಟ್ ಮಾಡಿಸಲಾಗ್ತಿದೆ. ವಿಷಯ ಅಂದ್ರೆ Madurai ನಲ್ಲಿ ಮೂವತ್ತಕ್ಕೂ ಹೆಚ್ಚು ಯುವಕರನ್ನ ಅಕ್ರಮವಾಗಿ ಬಂಧನದಲ್ಲಿಟ್ಟಿದ್ದಾರೆ. ಅವರನ್ನೆಲ್ಲ ಮಂಗಳಮುಖಿಯರನ್ನಾಗಿ ಮಾಡ್ತಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ದಂಧೆ ಬಗ್ಗೆ ಟಿವಿ ನೈನ್ ಕೂಡ ಈ ಹಿಂದೆ ಸ್ಟಿಂಗ್ ಆಪರೇಷನ್ ಮಾಡಿತ್ತು. ಆ ಬಳಿಕ ಈ ದಂಧೆಗೆ ಬ್ರೇಕ್ ಬಿದ್ದಿತ್ತು. ಈಗ ಮತ್ತೆ ಶುರುವಾಗಿದೆ ಅಂತಾರೆ ಸ್ಥಳೀಯರು.
ಒಂಬತ್ತು ವರ್ಷ ಹಿಂದೆ ಆಪರೇಷನ್ ಆನಂದಿ ಅಂತ ನಾನು ನೋಡಿದ್ದೀವಿ. ಇದೇ ಥರ ಇದೇ ಇದೇ ಏರಿಯಾ ಹುಡುಗನ ತಗೊಂಡೋಗಿ ಹೋಗಿದ್ದರು. ಅದು ತಿರ್ಗಾ ರಿಕವರ್ ಆಗಿದೆ. ತಿರ್ಗಾ ಇದೇ ಬೇರೆ ಮಂಗಳಮುಖಿಗಳು ತಗೊಂಡೋಗಿ ಆ ಥರನೇ ಹುಡುಗರಿಗೆ ಎಲ್ಲ ಅಲ್ಲಿ ಮಾಡ್ತಿದ್ದಾರಾ ಅಂತ ನಮಗೆ ಒಂದು ನಂಬಿಕೆ. ಪೊಲೀಸವರು ತುಂಬ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದು ಕೊನೆ ತನಕ ಇದು ತನಿಖೆ ಆಗಬೇಕು, ಅದು ನಮ್ಮ ರಿಕ್ವೆಸ್ಟು.
ಯುವಕನ ರಕ್ಷಣೆ ಬಳಿಕ ಆರೋಪಿತ ಮಂಗಳಮುಖಿಯರು ಎಸ್ಕೇಪ್ ಆಗಿದ್ದಾರೆ. D.J Halli ಪೊಲೀಸರು ಯುವಕನ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದು ಆರೋಪಿಗಳಿಗೂ ಹುಡುಕಾಟ ನಡೆಸುತ್ತಿದ್ದಾರೆ. Rachappa, T V nine, Bengaluru.